ಬಣ ಬಡಿದಾಟದ ನಡುವೆ ಯತ್ನಾಳ್ ಟೆಂಪಲ್ ರನ್ ಮಾಡ್ತಿದ್ದಾರೆ. ನೋಟಿಸ್ ಬೆನ್ನಲ್ಲೇ ಚಾಮುಂಡಿ ದರ್ಶನವನ್ನ ಪಡೆದಿದ್ದಾರೆ ಯತ್ನಾಳ್. ನಾಡದೇವಿ ಚಾಮುಂಡಿಗೆ ಪೂಜೆ ಸಲ್ಲಿಕೆ ಆಗಿದೆ ರೆಬಲ್ ನಾಯಕನಿಂದ. ಚಾಮುಂಡಿ ಪಾದದ ಬಳಿಗೆ ಫೈಲ್ ಇಟ್ಟು ವಿಶೇಷವಾದಂತಹ ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಶಿರಬಾಗಿ ಅಡ್ಡ ಬಿದ್ದು ಚಾಮುಂಡಿ ತಾಯಿ ಬಳಿ ಕೋರ್ಕೊಂಡಿದ್ದಾರೆ. ಪ್ರಾರ್ಥನೆ ಬಳಿಕ ಹುಂಡಿಗೆ ಕಂತೆ ಕಂತೆ ಹಣವನ್ನ ಸಹ ಹಾಕಿದ್ದಾರೆ ಯತ್ನಾಳ್. ನಾಡದೇವಿ ಚಾಮುಂಡಿಗೆ ಪೂಜೆ ಸಲ್ಲಿಕೆ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ನೋಟಿಸ್ ಬೆನ್ನಲ್ಲೇ ಚಾಮುಂಡಿಯ ದರ್ಶನವನ್ನ ಪಡೆದಿದ್ದಾರೆ ಯತ್ನಾಳ್. ಅದರಲ್ಲೂ ವಿಶೇಷವಾಗಿ ಚಾಮುಂಡಿ ಪಾದದ ಬಳಿಯಲ್ಲಿ ಫೈಲ್ ಇಟ್ಟು ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಅರ್ಚಕರ ಬಳಿಯಲ್ಲಿ ಫೈಲ್ ಅನ್ನ ಕೊಟ್ಟು ಚಾಮುಂಡಿ ದೇವಿಯ ಪಾದದ ಬಳಿಯಲ್ಲಿ ಇರಿಸಿ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಹೈಕಮಾಂಡ್ ಶೋಕಾಸ್ ನೋಟಿಸ್ಗೆ ಬೆದರಿದ್ರ ಹಾಗಾದ್ರೆ ಯತ್ನಾಳ್? ಮಾಧ್ಯಮಗಳ ಮುಂದೆ ಮಾತನಾಡಲು ಯತ್ನಾಳ್ ಹಿಂದೇಟ್ ಹಾಕ್ತಾ ಇದ್ದಾರೆ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಇರಿಸು ಮುರುಸಿನ ಘಟನೆ ನಡೆದಿದೆ. ಯತ್ನಾಳ್ ಮುಂದೆ ಬಿಎಸ್ವೈ ಹಾಗೆ ವಿಜಯೇಂದ್ರ ಪರ ಘೋಷಣೆಯನ್ನ ಕೂಗ್ಲಾಯ್ತು. ಜೈ ಬಿಎಸ್ವೈ, ಜೈ ವಿಜಯೇಂದ್ರ ಅಂತ ಘೋಷಣೆ ಕೂಗಿದ್ದಾರೆ. ದೇವರ ದರ್ಶನಕ್ಕೆ ಸರತಿ ಸಾಲಿನಲ್ಲಿ ನಿಂತಿದ್ದ ಭಕ್ತರಿಂದ ಈ ಘೋಷಣೆ ಮೊಳಗಿದೆ. ಘೋಷಣೆ ಕೇಳಿಯೂ ಸಹ ಏನೂ ಪ್ರತಿಕ್ರಿಯೆ ನೀಡಿಲ್ಲ ಯತ್ನಾಳ್, ಹಾಗೆ ತೆರಳಿದ್ರು. ಯತ್ನಾಳ್ ಮುಂದೆನೆ ಬಿಎಸ್ವೈ ಹಾಗೆ ವಿಜಯೇಂದ್ರ ಪರವಾದಂತಹ ಘೋಷಣೆಗಳನ್ನ ಕೂಗಿದ್ರು. ದೇವರ ದರ್ಶನಕ್ಕೆ ಸರತಿ ಸಾಲಲ್ಲಿ ನಿಂತಿದ್ರಲ್ಲ ಆ ಭಕ್ತರು, ಘೋಷಣೆ ಕೇಳಿದ್ರು ಸಹ ಏನು ಪ್ರತಿಕ್ರಿಯೆ ನೀಡಿಲ್ಲ ಯತ್ನಾಳ್. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಮಧುಸೂದನ್, ಹಾಗಾದ್ರೆ ಯತ್ನಾಳ್ ಅವರು ಹೈಕಮಾಂಡ್ ನ ಒಂದು ಸೂಚನೆಗೆ ಬೆದರದಂತ ಕಾಣಿಸ್ತಾ ಇದೆ ಇವತ್ತಿನ ಘಟನೆಯನ್ನ ನೋಡ್ತಾ ಹೋದ್ರೆ.
ಖಂಡಿತವಾಗ್ಲೂ ಪ್ರಗತಿ, ಇಲ್ಲಿವರೆಗೆ ಯತ್ನಾಳ್ ಅವರು ಮಾಧ್ಯಮಗಳ ಮುಂದೆ ಕೊಡ್ತಿದ್ದಂತ ಹೇಳಿಕೆಗಳು ಮತ್ತೆ ಅವರ ನಾಯಕರುಗಳು, ಸ್ವತಃ ರಾಜ್ಯದ ನಾಯಕರುಗಳು ಹೇಳಿದ್ರು ಕೂಡ ಅದನ್ನ ಮೀರಿ ಮಾತನಾಡದಂತ ರೀತಿಗಳು, ಜೊತೆಗೆ ಇವತ್ತು ಯತ್ನಾಳ್ ಅವರು ಇದ್ದಂತ ರೀತಿಯನ್ನ ಗಮನಿಸಿದ್ರೆ ಎಲ್ಲ ಒಂದು ಕಡೆ ಹೈಕಮಾಂಡ್ ಏನು ಖಡಕ್ಕಾಗಿ ಒಂದು ಸೂಚನೆಯನ್ನ ಕೊಟ್ಟಿದೆ. ಆ ಸೂಚನೆಗೆ ಎದುರದಂತೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಈಗಾಗಲೇ ಕೂಡ ಎರಡನೇ ಬಾರಿ ನೋಟಿಸ್ ಯತ್ನಾಳ್ ಅವರ ಪಾಲಿಗೆ ಬಂದಿರತಕ್ಕಂಥದ್ದು. ಅದು ಒಂದು ಕಡೆಗಾದ್ರೆ ಇವತ್ತು ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಯತ್ನಾಳ್ ಅವರು ಭೇಟಿಯನ್ನ ಕೊಟ್ಟಿದ್ರು. ತಾಯಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದಂತ ಅವರು ಫೈಲ್ ಒಂದನ್ನು ಅರ್ಚಕರಿಗೆ ಕೊಟ್ಟು ವಿಶೇಷವಾದಂತ ಪೂಜೆಯನ್ನ ಮಾಡಿಸಿರ್ತಕ್ಕಂಥದನ್ನ ನಾವಿಲ್ಲಿ ಗಮನಿಸಬಹುದು. ಯಾವ ಫೈಲ್ ಏನು ಅನ್ನೋದ್ರ ಬಗ್ಗೆ ಕೂಡ ಹೆಚ್ಚು ಕುತೂಹಲ ಇತ್ತು ಸಾರ್ವಜನಿಕವಾಗಿ. ಹಾಗಾಗಿ ಅವರನ್ನ ಕೂಡ ಈ ವಿಚಾರದಲ್ಲಿ ಪ್ರಶ್ನೆ ಮಾಡುವಂತ ಸಂದರ್ಭ ಬಂದಂತ ಸಂದರ್ಭದಲ್ಲೂ ಕೂಡ ಅವರು ಮಾಧ್ಯಮಕ್ಕೆ ಯಾವುದೇ ರೀತಿಯಾದ ಪ್ರತಿಕ್ರಿಯೆಯನ್ನ ಕೊಡದಂತೆ ಹೋಗಿರ್ತಕ್ಕಂಥ ಘಟನೆ ನಡೀತು. ಇನ್ನು ಚಾಮುಂಡಿ ಬೆಟ್ಟದ ದರ್ಶನವನ್ನು ಮುಗಿಸಿ ಆ ಗರ್ಭಗುಡಿಯಿಂದ ನೇರವಾಗಿ ಏನು ಮುಖ್ಯ ದ್ವಾರಕ್ಕೆ ಬರ್ತಾರೆ. ಮುಖ್ಯ ದ್ವಾರಕ್ಕೆ ಬಂದಂತ ಸಂದರ್ಭದಲ್ಲೂ ಕೂಡ ಯತ್ನಾಳವನ್ನ ಕಂಡಂತಹ ಅಲ್ಲಿ ಭಕ್ತರ ಸಾಲಿನಲ್ಲಿ ನಿಂತಂತ ಯತೀಂದ್ರ ಅವರ ಅಭಿಮಾನಿಗಳೇನಿದ್ರು, ಅಥವಾ ಯಡಿಯೂರಪ್ಪನವರ ಅಭಿಮಾನಿಗಳೇನಿದ್ರು, ಯಡಿಯೂರಪ್ಪ ಹಾಗೆ ವಿಜೇಂದ್ರ ಅವರ ಪರವಾಗಿ ಘೋಷಣೆಯನ್ನ ಕೂಗಿ ಆ ಯತ್ನಾಳ್ ಅವರಿಗೆ ಇರುಸು ಮುರುಸಾಗುವಂತ ಒಂದು ಪ್ರಸಂಗವನ್ನು ಕೂಡ ತಂದೊಡ್ಡಿದ್ರು Pragathi.
Okay okay thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.